ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸಿದ್ದೀನಿ. ನಾನು Manjula Murali Mohan, welcome to Manju's vlog. ಸೋಮವಾರ ಬೆಳಿಗ್ಗೆನೆ ಸ್ನಾನ ಎಲ್ಲ ಮುಗಿಸಿ ವಾರ ಮಾಡ್ತಾಯಿದ್ದೀನಿ. ಹಾಗೆ Ekadashi ಬಂದಿದೆ, Ekadashi ವ್ರತ ಮಾಡ್ತಾಯಿದ್ದೀನಿ. ಸುಮಾರು ಜನ Ekadashi ಆಚರಣೆ ಯಾವ ರೀತಿ ಮಾಡ್ತೀರಾ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸಿದ್ದೀನಿ. ನಾನು Ekadashi ಆಚರಣೆನ ದಶಮಿ ಸಂಜೆಯಿಂದ ಶುರು ಮಾಡ್ತೀನಿ. ದಶಮಿ ಸಂಜೆ ಒಂದು 6 ಗಂಟೆ ಒಳಗಡೆ ಊಟ ಮುಗಿಸ್ತೀನಿ. ರಾತ್ರಿ ಮಲಗೋವಾಗ ಹಾಲು ಮತ್ತು ಹಣ್ಣೇನಾದರೂ ಸೇವಿಸ್ತೀನಿ. ಹಾಗೆ ದಶಮಿ ಸಂಜೆ ನಾನು ಮಲ್ಗೋಕೆ ಮುಂಚೆ ದೇವ್ರ ಹತ್ರ ಸಂಕಲ್ಪ ಮಾಡ್ಕೋತೀನಿ, ನಾಳೆ ನನ್ನ Ekadashi ವ್ರತ ಯಾವುದೇ ರೀತಿ ಲೋಪ ದೋಷ ಇಲ್ದಿರೋ ಥರ ನಿರ್ವಿಘ್ನವಾಗಿ ನೆರವೇರಿಸ್ಕೊಡಪ್ಪ ಅಂಥೇಳಿ. Ekadashi ಬೆಳಿಗ್ಗೆ ಎದ್ದು ಸ್ನಾನ ಮುಗಿಸಿ ದೇವ್ರಿಗೆ Pooje ಮಾಡ್ಕೋತೀನಿ. ಫೋಟೋ ಎಲ್ಲ ಒರೆಸ್ತೀನಿ Ekadashi ಬಂದಿತ್ತು ಅಂದರೆ. ಇಲ್ಲ ಅಂದರೆ ಸೋಮವಾರ ಅಥವಾ ಶುಕ್ರವಾರ ವಾರ ಮಾಡ್ತೀನಿ. ಆಗ ನಾನು ಫೋಟೋನೆಲ್ಲ ಒರೆಸಿ ದೇವ್ರ ಪಾತ್ರೆಗಳೆಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟು Pooje ಮಾಡ್ಕೋತೀನಿ. ಶುಕ್ರವಾರ ಏನಾದರೂ ಬಿದ್ದಿತ್ತು ಅಂದರೆ ಗುರುವಾರನೇ ದೇವ್ರ ಪಾತ್ರೆಗಳೆಲ್ಲ ತೊಳ್ಕೊತೀನಿ. ಇವತ್ತು ಬಂದು ಸೋಮವಾರ ಬಂದಿರೋದ್ರಿಂದ ನಾನು ಬೆಳಿಗ್ಗೆನೇ ಎದ್ದು ಸ್ನಾನ ಮುಗಿಸಿ ದೇವ್ರ ಪಾತ್ರೆಗಳೆಲ್ಲ ತೊಳೆದು, ನನಗೆ ದೇವ್ರ ಮನೇಲೇ ಸುಮಾರು 1 ಅವರ್ ಇಲ್ಲೇ ಹೋಗುತ್ತೆ. ದೇವ್ರ ಪೂಜೆನ ಆದಷ್ಟು ನಾನೇ ಮಾಡ್ತೀನಿ, ಯಾರ ಕೈಲೂ ಮಾಡಿಸಲ್ಲ. ನಾನೇ ಮಾಡಿದ್ರೆ ನನಗೆ ಒಂಥರ ಸಮಾಧಾನ. ಈಗ ಮಕ್ಕಳಿಗೆ ಸ್ವಲ್ಪ ಮಟ್ಟಿಗೆ ಹೇಳ್ಕೊಡ್ತಾ ಇದ್ದೀನಿ, ಕಲ್ತ್ಕೊಂಡು ಮಾಡ್ತಾ ಇದ್ದಾರೆ. Ekadashi ಬೆಳಿಗ್ಗೆ ಎದ್ದು ದೇವ್ರಿಗೆ Pooje ಮುಗಿಸಿ ವಿಷ್ಣು ಸಹಸ್ರನಾಮನ ಪಠನೆ ಮಾಡ್ತೀನಿ. ಹಾಗೆ ರಾಮನಾಮ ಬರಿತೀನಿ. ಸುಮಾರು ಹೊತ್ತು ನಾನು ವಿಷ್ಣು ಸಹಸ್ರನಾಮನ ಕೇಳ್ತಾ ಇರ್ತೀನಿ ಪೂರ್ತಿ ದಿನ. ಅದಾದಮೇಲೆ ಮಧ್ಯಾಹ್ನದ ಹೊತ್ತು ತುಂಬಾ ನಿದ್ದೆ ಬರುತ್ತೆ, ಆದರೆ ನಿದ್ದೆ ಮಾತ್ರ ಮಾಡಲೇಬೇಡಿ. ಹಾಗೆ ರಾತ್ರಿ ಕೂಡ ಹಾಸಿಗೆ ಮೇಲೆ ಮಲಗೋ ಹಾಗಿಲ್ಲ. ನಾನು ಹಾಸಿಗೆ ಮೇಲೆ ಮಲಗಲ್ಲ, ದೇವ್ರ ಮನೆ ಬಾಗಿಲಲ್ಲೇ ಮಲ್ಕೋತೀನಿ. ಹಾಸಿಗೆ ದಿಂಬು ಏನನ್ನೂ ಬಳಸಲ್ಲ. ಇವತ್ತು ಬಂದು ಅನ್ನನ ಸೇವಿಸಬಾರ್ದು ಅಂತಾರೆ. Ekadashi ದಿನ ಅನ್ನ ಸೇವಿಸೋದು ಪಾಪ ಪಾಪ ಬರುತ್ತೆ, ಪಾಪಕ್ಕೆ ಸಮಾನ ಅಂತ ಹೇಳ್ತಾರೆ. ತುಂಬಾ ಒಳ್ಳೆಯದಲ್ಲ ಅಂತ ಹೇಳಿ ಹೇಳ್ತಾರೆ. ಅನ್ನದಲ್ಲಿ ರಾಕ್ಷಸರ ವಾಸ ಇರುತ್ತೆ ಇವತ್ತು ಅಂತ ಹೇಳ್ತಾರೆ. ಆದ್ದರಿಂದ Ekadashi ದಿನ ಅನ್ನನ ನಿಷೇಧಿಸಿದ್ದಾರೆ. ನಾನು ಮನೇಲಿ ಅನ್ನ ಮಾಡೋದು ಇಲ್ಲ, ಯಾರಿಗೂ ಬಡಿಸೋದು ಇಲ್ಲ. ಅನ್ನ ಅಥವಾ ಅಕ್ಕಿಗೆ ಸಂಬಂಧಪಟ್ಟಿದ್ದಂಥ ಯಾವ ಪದಾರ್ಥಗಳಲ್ಲೂ ನಾನು ಅಡುಗೆ ಮಾಡೋದಿಲ್ಲ ಅವತ್ತು. ಎಲ್ಲರಿಗೂ ಆದಷ್ಟು ಹಾಲು ಹಣ್ಣು ಕೊಡ್ತೀನಿ. ಹಾಗೆ ಇವತ್ತು ನಿರ್ಜಲ Ekadashi. ಒಂದೊಂದು ಏಕಾದಶಿಗೂ ಒಂದೊಂದು ಫಲ ಇದೆ. ಇವತ್ತಿನ Ekadashi ನೀರನ್ನು ಸಹ ಸೇವಿಸಬಾರ್ದು ಅಂತ ಹೇಳ್ತಾರೆ, ಸೇವಿಸಲೇಬಾರ್ದು ಅಂತ ಹೇಳ್ತಾರೆ. ಬಟ್ ಅನಿವಾರ್ಯ, ನಮ್ಮ ಕೈನಲ್ಲೆಲ್ಲ ಇರೋಕ್ಕಾಗಲ್ಲ. ಇರೋರು ತುಂಬ ಜನ ಒಂದು ಹನಿ ನೀರನ್ನು ಸೇವಿಸ್ದಿರ ಇರ್ತಾರೆ. ಆದರೆ ಪೂರ್ತಿ ದಿನ ಇರೋದಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಬಾಯಾರಿಕೆ ಜಾಸ್ತಿ ಆಗುತ್ತೆ, ದಾಹ ಆಗುತ್ತೆ. ಆದ್ದರಿಂದ ಒಂದು ಸಾರಿ ಮಾತ್ರ ನಾನು ನೀರನ್ನು ಸೇವಿಸ್ತೀನಿ, ಪದೇ ಪದೇ ನೀರನ್ನು ಸೇವಿಸೋದಿಲ್ಲ. ಹಾಗೆ ಹಾಲು ಹಣ್ಣು ಏನನ್ನೂ ಸೇವಿಸಲ್ಲ. ಕೆಲವು ಸಾರಿ ಸಂಕಲ್ಪ ಮಾಡಿಕೊಂಡಾಗ ದೇವರು ಎರಡೆರಡು ದಿನ ಕೂಡ ಸಂಪೂರ್ಣವಾಗಿ ಉಪವಾಸ ಮಾಡೋ ಶಕ್ತಿ ಕೊಟ್ಟಿದ್ದಾನೆ, ಆಗ ಮಾಡಿದ್ದೀನಿ. ಕೆಲವೊಂದು ಸಾರಿ ನನಗೆ ವಿಪರೀತ ತಲೆನೋವು ಬಂದುಬಿಡುತ್ತೆ. ಆ ಟೈಮಲ್ಲಿ ನಾನು ಉಪವಾಸ ಬಿಟ್ಟು ಸಂಜೆ 6 ಗಂಟೆ ಮೇಲೆ ಹಾಲು ಕುಡಿದ್ಬಿಡ್ತೀನಿ. ಸೊ ಈ ರೀತಿ ಮಾಡ್ತೀನಿ. ಮುಂಚೆ ಎಲ್ಲ ನಾನು ಕೆಲಸಕ್ಕೆ ಹೋಗುವಂಥ ಸಮಯದಲ್ಲಿ ಫಲ Ekadashi ಅಂತ ಮಾಡ್ತಾಯಿದ್ದೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಏನೂ ತಿಂತಿರಲಿಲ್ಲ, ಕುಡಿತಿರಲಿಲ್ಲ. 6 ಗಂಟೆ ಮೇಲೆ ಬಂದು ದೇವ್ರಿಗೆ Pooje ಮುಗಿಸಿ ನಾನು ಹಾಲು ಹಣ್ಣು ಏನಾದರೂ ತಗೋತಾ ಇದ್ದೆ. ಈ ರೀತಿ ಕೂಡ ಉಪವಾಸಗಳನ್ನ ಮಾಡಿದ್ದೀನಿ. ಆದರೆ ಈಗ ನಾನು ದೇವ್ರ ದಯೆಯಿಂದ ಮನೆಯಲ್ಲೇ ಇರೋದ್ರಿಂದ ನಿರಾಹಾರ ಉಪವಾಸ ಮಾಡ್ತೀನಿ. ಕೆಲವೊಂದು ಸಾರಿ ಶಕ್ತಿ ಇದ್ದಾಗ ಮಾಡ್ತೀನಿ, ಇಲ್ಲ ಅನ್ನೋವಾಗ ನೀರನ್ನು ಕುಡಿತೀನಿ, ಹಾಲು ಹಣ್ಣನ್ನು ಸೇವಿಸ್ತಾ ಇದ್ದೀನಿ. ಒಂದೊಂದು ಏಕಾದಶಿಗೂ ಕೂಡ ತುಂಬಾ ಫಲ ಇದೆ. ನಾವು ಮಾಡಿರೋ ಪಾಪಗಳೆಲ್ಲ ಕಳೆದೋಗುತ್ತೆ. ತುಂಬಾ ಒಳ್ಳೆಯದು Ekadashi ಉಪವಾಸ ಮಾಡೋದ್ರಿಂದ. ಹಾಗೆ ನಾಳೆ ಅತಿರಿಕ್ತ ದ್ವಾದಶಿ ಬಂದಿದೆ. ಇವತ್ತು ಉಪವಾಸ ಮಾಡಿ ನಾಳೆನೂ ಉಪವಾಸ ಮಾಡಲೇಬೇಕು. ದ್ವಾದಶಿ ತಿಥಿ 2 ದಿನ ಬಂದಿರೋದ್ರಿಂದ ಬುಧವಾರ ಬೆಳಿಗ್ಗೆ 6 ಗಂಟೆ ತನಕ ದ್ವಾದಶಿ ತಿಥಿ ಇರುತ್ತೆ. ಸಾಧನ ದ್ವಾದಶಿ ಅಂತ ಹೇಳ್ತಾರೆ. ದ್ವಾದಶಿ ಕೂಡ ವಿಷ್ಣುಗೆ ತುಂಬಾ ಪ್ರಿಯವಾದದ್ದು. Ekadashi ಅಷ್ಟೇ ಫಲ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. Ekadashi ವ್ರತ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಬಿಡಲೇಬಾರ್ದು, ಮಾಡಲೇಬೇಕು. ಹಾಗೆ Ekadashi ವ್ರತ ಮಾಡಿದ್ಮೇಲೆ ದ್ವಾದಶಿ ಕೂಡ ಸಂಪೂರ್ಣ ಮಾಡಲೇಬೇಕು. ಇಲ್ಲದೇ ಇದ್ದರೆ Ekadashi ವ್ರತ ಸಂಪೂರ್ಣ ಆಗೋದಿಲ್ಲ. ದ್ವಾದಶಿ ತಿಥಿ ಈ ಸಾರಿ ಬಂದಿರೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಿದ್ದಾರೆ. ಆದ್ದರಿಂದ ಇವತ್ತು ಉಪವಾಸ ಇದ್ದು ನಾಳೆನೂ ಉಪವಾಸ ಇರಲೇಬೇಕು. ಒಂದು ವೇಳೆ ಆಗ್ತಾ ಇಲ್ಲ, ಇರೋದಕ್ಕೆ ಕಷ್ಟ ಆಗ್ತಿದೆ ಅನ್ನೋವಾಗ ಹಾಲು ಹಣ್ಣನ್ನು ತಗೊಳ್ಳಿ. ಆದಷ್ಟು ಸ್ವಾಮಿ ನಮ್ಮನ್ನು ಪರೀಕ್ಷಿಸ್ತಾನೆ, ಏನನ್ನು ನಾವು ಉಪವಾಸ ಬಿಡೋ ಥರ ಸ್ವಲ್ಪ ಕಠಿಣ ಆಗತ್ತೆ. ಬಟ್ ಆದರೆ ನೀವೊಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ನಮ್ಮ ಕೈಲಿ ಆಗುತ್ತೆ, ನಾವು ಮಾಡ್ತೀವಿ ಅನ್ನೋ ಇದಿಟ್ಕೊಂಡು ಮಾಡಿದ್ರೆ ಖಂಡಿತ ಉಪವಾಸ ಮಾಡ್ಬೋದು. ಉಪವಾಸ ಮಾಡೋದ್ರಿಂದ ನಮಗೆ ತುಂಬಾ ದೊಡ್ಡ ಲಾಭ ಇದೆ. 15 ದಿವಸ ಪೂರ್ತಿ ನಾವು ಊಟ ಮಾಡ್ತೀವಿ. ಒಂದು ದಿವಸ ನಮಗೋಸ್ಕರ ನಾವು ಊಟ ಬಿಟ್ಟರೆ ನಮ್ಮ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಸ್ವಾಮಿ ಹೆಸರಿನಲ್ಲಿ ವಿಷ್ಣು ಭಕ್ತರಾಗೋದಕ್ಕೆ, ದೇವರ ಅನುಗ್ರಹ ಪಡ್ಕೊಳ್ಳೋದಕ್ಕೆ ನಾವು ಇಷ್ಟನ್ನಾದರೂ ಮಾಡಲೇಬೇಕು. ಒಂದು ಸಾರಿ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ನೀವು ಬಿಡಬೇಡಿ. ಹಾಗೆ 8 ವರ್ಷದ ಮಕ್ಕಳಿಂದ ಉಪವಾಸ ಮಾಡಬೇಕು ಅಂತ ಹೇಳ್ತಾರೆ. ನಾನು ಚಿನ್ನಿ ಕೈಲಿ ಈಗಿಂದ ಶುರು ಮಾಡಿಸಿದ್ದೀನಿ. ಒಂದು ಹೊತ್ತು ಉಪವಾಸ ಇರ್ತಾ ಇದ್ದಾಳೆ ಅವಳು. ಈಗೀಗ ಒಂದೊಂದು ಉಪವಾಸ ಅಭ್ಯಾಸ ಮಾಡಿಕೊಂಡ್ರೆ ನಾಳೆ ಅದು 2 ಹೊತ್ತು 3 ಹೊತ್ತು ಕನ್ವರ್ಟ್ ಆಗಿ ಪೂರ್ತಿ ದಿನ ಇರುವಷ್ಟು ಶಕ್ತಿ ಬರುತ್ತೆ. ಐಶು ಚಿನ್ನಿ ಇಬ್ಬರು ಮಾಡ್ತಾರೆ. ಐಶು 2 ಹೊತ್ತು ಮಾಡ್ತಾಳೆ. ಕಾಲೇಜ್ ಇಲ್ಲ, ಮನೆಯಲ್ಲೇ ಇದ್ದಾರೆ ಅನ್ನೋವಾಗ ಪೂರ್ತಿ ದಿನ 6 ಗಂಟೆವರೆಗೂ ಮಾಡ್ತಾರೆ. ಇಲ್ಲ ಅನ್ನೋವಾಗ ಮಾತ್ರ ಪೂರ್ತಿ ದಿನ ಇರೋದಕ್ಕಾಗಲ್ಲ ಅನ್ನೋವಾಗ ಒಂದು ಹೊತ್ತು ಮಾಡ್ತಾ ಇದ್ದಾರೆ. ಹಾಗೆ ವಯಸ್ಸಾದ್ಗಿರೋ ಅಂಥವ್ರು, ಹಾಗೆ ಪ್ರೆಗ್ನೆಂಟ್ಸು, ಬಾಣಂತಿರು ಮಾಡಬೇಕು ಅಂತ ಆಸೆ ಇರೋರು ಖಂಡಿತ ಮಾಡ್ಬೋದು. ಹಾಲು ಹಣ್ಣನ್ನು ಮಿತವಾಗಿ ಸೇವಿಸಿ ನೀವು ವಿಷ್ಣು ಸಹಸ್ರನಾಮನ ಓದ್ಕೊಂಡು Ekadashi ವ್ರತ ಮಾಡ್ಬೋದು.
Ekadashi ವ್ರತ ತುಂಬ ದೊಡ್ಡದು ಅನ್ನುವಂಥದ್ದು ಏನಿಲ್ಲ. ತುಂಬ ಸಿಂಪಲ್ಲಾಗಿ ನೀವು ದೇವ್ರಿಗೆ Pooje ಮಾಡಿಕೊಂಡು ಒಂದು ತುಳಸಿ ಇಟ್ಟು ವಿಷ್ಣು ಶ್ಲೋಕ ಓದ್ಕೊಂಡು ಕೂಡ ನೀವು ಸಿಂಪಲ್ಲಾಗಿ ಮಾಡ್ಬೋದು. ಹಾಗೆ ಪೀರಿಯಡ್ಸ್ ಟೈಮಲ್ಲಿ ವಿಷ್ಣು ಸಹಸ್ರನಾಮ ಓದ್ಬೋದಾ ಅಥವಾ Ekadashi ವ್ರತ ಮಾಡ್ಬೋದಾ ಅಂದರೆ ವಿಷ್ಣು ಸಹಸ್ರನಾಮನ ಕೇಳ್ಬೋದು. ಹಾಗೆ ನೀವು Ekadashi ವ್ರತ ಮಾಡ್ಬೋದು. ದೇವ್ರಿಗೆ Pooje ಮಾಡೋಕ್ಕಾಗಲ್ಲ ಅಷ್ಟೇ, ಆದರೆ ನೀವು ಉಪವಾಸ ಇದ್ದು ವಿಷ್ಣು ದೇವ್ರನ್ನ ನೆನೆಸ್ಕೊಂಡು ಉಪವಾಸನ ಮಾಡ್ಬೋದು. ಹಾಗೆ ದಶಮಿ, Ekadashi, ದ್ವಾದಶಿ ಈ 3 ದಿನಗಳು ವಿಷ್ಣು ದೇವರಿಗೆ ತುಂಬ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಈ 3 ದಿನಗಳಲ್ಲಿ ಆದಷ್ಟು ಬ್ರಹ್ಮಚರ್ಯ ಪಾಲನೆ ಮಾಡಿ ತುಂಬಾ ಒಳ್ಳೆಯದು. ಹಾಗೆ ತ್ರಯೋದಶಿ ದಿನ ಕೂಡ ಬ್ರಹ್ಮಚರ್ಯ ಪಾಲನೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಆದಷ್ಟು ಇದನ್ನು ಫಾಲೋ ಮಾಡಿ. Ekadashi ಒಂದು ಸಾರಿ ಶುರು ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಬಂದರೂ ಕೂಡ ನಿಲ್ಲಿಸ್ಬೇಡಿ. ಒಂದು ಹೊತ್ತು ಎರಡು ಹೊತ್ತಿಗಾದರೂ ಮಾಡಿ. ಕೆಲ್ಸಕ್ಕೆ ಹೋಗೋರು ಬರೋರು ಆಗೋದಿಲ್ಲ, ತುಂಬ ಸುಸ್ತಾಗುತ್ತೆ ಅನ್ನೋವಂಥವ್ರು ಫಲ Ekadashi ಮಾಡಿ ಒಂದು ಸಮಯಕ್ಕೆ ಹಣ್ಣು ತಗೊಳ್ಳಿ. ನಮಗೆ ತುಂಬ ಒಳ್ಳೆಯದು, ಮಾಡಿರೋ ಪಾಪಗಳೆಲ್ಲ ಕಳೆದೋಗುತ್ತೆ. ಸುಮಾರು ಜನ ಹೇಳ್ತಾರೆ, ನಾವು ಯಾವುದೇ ರೀತಿ ಪಾಪ ಮಾಡಿಲ್ಲ, ನಾವು Ekadashi ಮಾಡಲ್ಲ. ಮೇಡಮ್ ನೀವು ತುಂಬ ಪಾಪ ಮಾಡ್ಬೋದೇನೋ, Ekadashi ಮಾಡ್ತಾಯಿದ್ದೀರಾ, ಪಾಪ ಮಾಡೋದನ್ನು ಕಡಿಮೆ ಮಾಡಿ ಅಂತ. ದಯವಿಟ್ಟು ಇದು ತಪ್ಪು ಮಾಹಿತಿ. ನಾನು ಯಾವ ರೀತಿ ಪಾಪ ಇಲ್ಲಿವರೆಗೂ ಮಾಡಿಲ್ಲ, ಗೊತ್ತಿದ್ದು ನಾನು ಯಾವುದನ್ನು ಮಾಡಿಲ್ಲ, ಗೊತ್ತಿಲ್ದಿರ ಆಗಿರ್ಬೋದೋ ಏನೋ. ಹಾಗೆ ಪಾಪ ಅಂದರೆ ಯಾವ ರೀತಿ ಪಾಪ? ಈಗ ನಾವು ನಮ್ಮ ಎದುರುಗಡೆ ಯಾರೋ ಒಬ್ರು ಇರ್ತಾರೆ, ಅವ್ರ ಮನ್ಸಿಗೆ ಏನೋ ಗೊತ್ತಿಲ್ದಿರ ಒಂದು ಮಾತು ಮಾತಾಡ್ಬಿಡ್ತೀವಿ, ಅವ್ರ ಮನಸ್ಸು ನೋವು ತಿನ್ನುತ್ತೆ. ಆ ನೋವು ಕೂಡ ನಮಗೆ ಪಾಪ ಕರ್ಮಗಳಾಗಿ ಕನ್ವರ್ಟ್ ಆಗಿ ನಮ್ಮ ಬೆನ್ನಿಂದೆ ಬರುತ್ತೆ. ಗೊತ್ತೋ ಗೊತ್ತಿಲ್ದಿರೋ ನಾವು ನಡೆದಾಡೋವಾಗ ಕಾಲು ಕೆಳಗಡೆ ಇಡ್ತೀವಿ, ಆವಾಗ ಯಾವುದೋ ಒಂದು ಇರುವೆ ಸತ್ತೋಗುತ್ತೆ, ಅದು ಕೂಡ ನಮಗೆ ಪಾಪನೇ. ಸೊ ಪಾಪ ಹೀಗೆ ಮಾಡ್ತೀವಿ ಹೀಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಮನುಷ್ಯರು ಪಾಪ ಕರ್ಮಗಳು ನಮ್ಮ ಕೈಯಿಂದ ಆಗೇ ಆಗುತ್ತೆ, ತಪ್ಪಾಗೇ ಆಗುತ್ತೆ. ಆಗ ನಾವು ಅದನ್ನೆಲ್ಲ ಕಳ್ಕೊಳ್ಳೋಕ್ಕೋಸ್ಕರನಾದರೂ Ekadashi ವ್ರತ ಮಾಡಬೇಕು. ಹಿಂದಿನ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ವೋ ಈಗ ಅನುಭವಿಸ್ತಾ ಇದ್ದೀವಿ ಅಂತ ಕೆಲವರು ಹೇಳ್ತೀವಿ. ನಾನು ಕೂಡ ಸುಮಾರು ಟೈಮ್ ಹೇಳಿದ್ದೀನಿ. ಸೊ ಹಿಂದಿನ ಜನ್ಮದ ಪಾಪ ಕರ್ಮಗಳನ್ನೆಲ್ಲ ನಾವು ಕಳ್ಕೊಬೇಕಂದ್ರೆ Ekadashi ವ್ರತ ಒಂದೇ ನಮಗೆ ಮೂಲ. ತುಂಬಾ ನಮಗೆ ದೇವರು ಕೊಟ್ಟಿರೋಂಥ ಪುಣ್ಯ ಅಂತ ಹೇಳ್ಬೋದು. ನಮ್ಮ ಮನುಷ್ಯರಾಗಿ ಹುಟ್ಟಿರೋದ್ರಿಂದ ನಮ್ಮ ಅದೃಷ್ಟ ನಾವು Ekadashi ವ್ರತ ಪಾಲನೆ ಮಾಡೋದು. ತುಂಬ ಈಸಿಯಾಗಿರುವಂಥ ವ್ರತ, ತುಂಬ ಕಷ್ಟ ಇಲ್ಲ. ಸ್ವಲ್ಪ ಹಸ್ಕೊಂಡಿರ್ಬೇಕಾಗತ್ತೆ, ಬಟ್ ನಮ್ಮ ದೇಹಕ್ಕೋಸ್ಕರ, ನಮ್ಮ ಪಾಪಕರ್ಮಗಳನ್ನ ಕಳ್ಕೊಳ್ಳೋಕ್ಕೋಸ್ಕರ ನಾವು ಒಂದು ದಿವಸ ಉಪವಾಸ ಇರೋದ್ರಿಂದ ಏನನ್ನೂ ಕಳ್ಕೊಳ್ಳಲ್ಲ ಅನ್ನೋದು ನನ್ನ ಅನಿಸಿಕೆ. ನಾನು ಕೂಡ ಆದಷ್ಟು ಪ್ರಯತ್ನ ಪಟ್ಟು ಪಟ್ಟುನೇ ಈಗ ಮಾಡುವಷ್ಟು ಶಕ್ತಿ ಕೊಟ್ಟಿದ್ದಾನೆ ದೇವರು. ಕೆಲವೊಂದು ಸಾರಿ ತುಂಬ ಪರೀಕ್ಷಿಸ್ತಾನೆ, ಆಗ ನಾವು ಆ ಪರೀಕ್ಷೆಯಿಂದ ಪಾಸ್ ಆಗಲೇಬೇಕಾಗತ್ತೆ. ನಮ್ಮ ಮನೆಯವರಿಗೂ ಕೂಡ ಒಳ್ಳೆಯದಾಗುತ್ತೆ. ಬೇರೆ ಎಲ್ಲ ವ್ರತಗಳನ್ನು ಕೂಡ ನಾವೇನೇ ಕೇಳಿದ್ರು ಕೊಡೋ ಅಂಥ ವ್ರತಗಳಿದ್ದಾವೆ. ಆದರೆ Ekadashi ಒಂದೇ ನಾವು ಮಾಡಿರುವಂಥ ಪಾಪಗಳನ್ನ ಕಳೆಯುವಂಥದ್ದು.
ನನಗೆ Ekadashi ವ್ರತ ತುಂಬಾ ಇಷ್ಟವಾದದ್ದು. ಹಾಗೆಯೇ ನಾಳಿದ್ದು ಬುಧವಾರ 5:30 ಒಳಗಡೆ ಸ್ನಾನ ಮುಗಿಸಿ ನೀವು Pooje ಮುಗಿಸಿ ನೈವೇದ್ಯ ತೊಗೊಂಡ್ಬಿಡಿ. ಆದಷ್ಟು 5:30 ಒಳಗಡೆ ನೀವು ಪ್ರಸಾದ ತೊಗೊಂಡ್ರೆ ತುಂಬಾ ಒಳ್ಳೆಯದು. ದ್ವಾದಶಿ ಪೂಜೆನೂ ಇಷ್ಟೇ ಮುಖ್ಯವಾದದ್ದು, Ekadashi ಅಷ್ಟೇ. ದಯವಿಟ್ಟು ಅದನ್ನು ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ನಾನು ಇದರಲ್ಲಿ ಬಿಟ್ಟಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು, ದೀಪ ಹಚ್ತಾಯಿದ್ದೀನಿ. ಇಲ್ಲೊಂದು ಸಣ್ಣ ಟಿಪ್ ಕೊಡ್ತೀನಿ, ಗೊತ್ತಿರೋರ್ಗೆ ಓಕೆ, ಗೊತ್ತಿಲ್ಲದೆ ಇರೋರ್ಗೆ ಯೂಸ್ ಆಗುತ್ತೆ ಅಂಥೇಳಿ ಭಾವಿಸಿದ್ದೀನಿ. ಕಾಮಾಕ್ಷಿ ದೀಪ ಹಚ್ತಾ ಇದ್ದೀನಿ, ಹಾಗೆ ಇಲ್ಲಿ ಮತ್ತೆರಡು ಜೋಡಿ ದೀಪಗಳು ಹಚ್ತಾ ಇದ್ದೀನಿ. ಇದಕ್ಕೆ ನಾನು ಬತ್ತಿ ಏನಿದೆ ಅದನ್ನು ಒಂಟಿ ಬತ್ತಿ ಹಾಕಿಲ್ಲ, ಜೋಡಿ ಬತ್ತಿಗಳು ಹಾಕಿದ್ದೀನಿ. ಬತ್ತಿ ಬಂದು ಎರಡು ಬತ್ತಿಗಳನ್ನೇ ಹಾಕಬೇಕು, ಒಂದು ಬತ್ತಿ ಹಾಕಿ ದೀಪನ ಹಚ್ಚಬಾರ್ದು. ಹಾಗೆ ದೀಪ ಹಚ್ಚುವಾಗ ಬೆಂಕಿ ಕಡ್ಡಿ ಬಳಸಿ ದೀಪ ಹಚ್ಚಬೇಡಿ, ಆದಷ್ಟು ದೀಪದ ಆರತಿ ಬಳಸಿ ನೀವು ದೀಪ ಹಚ್ಚಿ, ತುಂಬಾ ಒಳ್ಳೆಯದು. ವಿಷ್ಣು ಸಹಸ್ರನಾಮನ ಓದ್ತಾ ಇದ್ದೀನಿ. ಪ್ರತಿದಿನವೂ ವಿಷ್ಣು ಸಹಸ್ರನಾಮನ Pooje ಮಾಡೋವಾಗ ಬೆಳಿಗ್ಗೆ ಮತ್ತು ಸಂಜೆ ನಾನು ಓದ್ತಾ ಇರ್ತೀನಿ. ಹಾಗೆ ಮಹಾಲಕ್ಷ್ಮಿ ಅಷ್ಟಕ ಕೂಡ ಓದ್ತೀನಿ. ಎರಡನ್ನೂ ಓದಿ ಸ್ವಲ್ಪ ಹೊತ್ತು ನಾನು ರಾಮನಾಮನ ಬರಿತೀನಿ. ಇದು ನನ್ನ ಹವ್ಯಾಸ, Pooje ಮಾಡೋವಾಗ ಇದನ್ನು ಬೆಳೆಸ್ಕೊಂಡಿದ್ದೀನಿ. ಒಂದೇ ಒಂದು ಪುಟ ನಾನು ಮಹಾಭಾರತದ ಬುಕ್ ಇಟ್ಕೊಂಡಿದ್ದೀನಿ, ಅದನ್ನು ಸಮಯ ಇದ್ದಾಗ ಓದ್ತಾ ಇರ್ತೀನಿ. ಚಿನ್ನಿಗೂ ಕೂಡ ಹೇಳ್ತಾ ಇದ್ದೀನಿ. ಹಾಗೆ ಗಂಧದ ಕಡ್ಡಿ ಹಚ್ಚುವಾಗ ನೀವು 4ರಿಂದ 5 ಕಡ್ಡಿ ಇರಬೇಕು, 2 ಕಡ್ಡಿ 3 ಕಡ್ಡಿ ಬಳಸಿ ಗಂಧದ ಕಡ್ಡಿ ಹಚ್ಚಬಾರ್ದು. ಇದು ಕೂಡ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತೇಳಿ ಭಾವಿಸಿದ್ದೀನಿ. ಮಂಗಳಾರತಿ ಮಾಡ್ಕೋತಾ ಇದ್ದೀನಿ. ಬೆಳಿಗ್ಗೆನೇ ಮನೇಲೆಲ್ಲ Pooje ಆಗೋಯ್ತು, ಮನೆ ಕೆಲಸ ಆಗೋಯ್ತು ಅಂದರೆ ಬೇರೆ ಎಲ್ಲ ಕೆಲಸಗಳು ನಿರಾಳವಾಗಿ ಬೇಗ ಆಗೋಗುತ್ತೆ. ನಮ್ಮ ಮನೆಯವರಿಗೆ ಬೆಳಿಗ್ಗೆ ಎದ್ದಿದ ತಕ್ಷಣ ಅವ್ರು ಬಂದು ದೇವ್ರ ಮನೆ ನೋಡ್ತಾರೆ. ಬೆಳಿಗ್ಗೆನೇ Pooje ಆಗಿರಬೇಕು, ಇಲ್ದಿದ್ರೆ ಅವ್ರಿಗೆ ಸಮಾಧಾನನೇ ಅನಿಸಲ್ಲ. ಆದ್ದರಿಂದ ನಾನು ಬೆಳಿಗ್ಗೆ ಬೇಗ ಎದ್ದಿದ ತಕ್ಷಣ ಸ್ನಾನ ಮುಗಿಸಿ Pooje ಮಾಡ್ತೀನಿ, ದೀಪ ಹಚ್ಬಿಡ್ತೀನಿ ಮೊದಲಿಗೆ. ಸೊ ಅವ್ರಿಗೆ ಸಮಾಧಾನ ಅನಿಸುತ್ತೆ. ಬೆಳಿಗ್ಗೆ ಕುಂಕುಮ ಹಿಡ್ದಿರ ಅವರು ದೇವ್ರಿಗೆ ಕೈ ಮುಗಿದಿರ ಮನೆಯಿಂದ ಹೊರಗಡೆ ಹೋಗೋದೇ ಇಲ್ಲ. ಮಕ್ಕಳು ಕೂಡ ಅಷ್ಟೇ, ಬೆಳಿಗ್ಗೆ ಮೊದಲು ದೇವ್ರಿಗೆ Pooje ಮಾಡಿನೇ ಮನೆಯಿಂದ ಹೊರಗಡೆ ಹೋಗ್ತಾರೆ. ರಾಮನಾಮ ಬರಿತಾ ಇದ್ದೀನಿ. ನನ್ನ ಕೈಲಿ ಆದಷ್ಟು ಮಟ್ಟಿಗೆ ನಾನು ರಾಮನಾಮನ ಸ್ವಲ್ಪ ಸ್ವಲ್ಪ ಬರಿತಾ ಇರ್ತೀನಿ ಪ್ರತಿದಿನ ಕೂಡ. ಮನೆಗೆ ಧೂಪ ಹಾಕ್ತಾಯಿದ್ದೀನಿ. ಸಾಂಬ್ರಾಣಿ ಹಾಕೋದು ಅಂದರೆ ನನಗೆ ತುಂಬಾ ಇಷ್ಟ. ಸಾಂಬ್ರಾಣಿ ಘಮ ಕೂಡ ನನಗೆ ತುಂಬಾ ಇಷ್ಟ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ದಿನಗಳಲ್ಲಿ ಸಾಂಬ್ರಾಣಿ ಹಾಕ್ತಾ ಇರ್ತೀನಿ. ತುಂಬ ಒಳ್ಳೆಯದು, ಮನೆಗೊಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಸಮಾಧಾನ ಅನಿಸುತ್ತೆ ನನಗೆ. ಮನೆಯಲ್ಲಿ ಯಾವುದೇ ಥರ ಬ್ಯಾಕ್ಟೀರಿಯಾಸ್ ಇರೋದಿಲ್ಲ, ಯಾವುದೇ ಥರ ದೋಷಗಳುಂಟಾಗಲ್ಲ, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬೆಳಿಗ್ಗೆ ಹಾಕ್ಬೋದು, ಹಾಗೆ ಸಂಜೆ ಕೂಡ ಹಾಕ್ಬೋದು. ಬೆಳಿಗ್ಗೆ ಹಾಕೋದಕ್ಕೆ ಸಮಯ ಸಿಗಲಿಲ್ಲ ಅಂದಾಗ ಸಂಜೆ ಹಾಕಿ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸುವಂಥ ಸಮಯ ಬಂತು. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮಗೋಸ್ಕರ ವಿಡಿಯೋ ಮಾಡೋದು, ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ, ನಿಮ್ಮ ಸಪೋರ್ಟ್ ಇರಲೇಬೇಕು. Thank you so much for watching.